Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಒಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ಇದು ಬಂದು ನಾವು ಹೋಗ್ತಾ ಇರೋದು ಫಸ್ಟ್ ಹೋಲಿ ಕಮ್ಯೂನಿಯನ್ ಫಂಕ್ಷನ್ ಇದೆ ಅಂತ ಬಿಫೋರ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಹಿಂದಿನ ವಿಡಿಯೋದಲ್ಲಿ. ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ವಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆ ನಮ್ಮ ತಾಯಿ ನಮ್ಮ ಅಕ್ಕ ಮಾತ್ರ ಇಬ್ಬರು ಊರಿಂದ ಬಂದಿದ್ದರು. ಅವ್ರಿಗೆ ಟಿಫನ್ ಎಲ್ಲ ಮಾಡಿಕೊಟ್ಟು ಅವರು ನಮ್ಮ ಮನೇಲೇ ರೆಡಿಯಾಗಿ ಮೇಕಪ್ ಎಲ್ಲ ಮಾಡಿಕೊಂಡು ಫಂಕ್ಷನ್ಗೆ ನನ್ನ ತಂಗಿ ಜೊತೆ ಹೋಗ್ತೀನಿ ಅಂತ ಆಟೋ ಮಾಡಿದ್ದಾಳೆ ಅವಳು. ಅದರಿಂದ ನಾವು ಅವ್ರ ಜೊತೆ ಬರ್ತೀವಿ ಅಂತ ಹೋದರು. ನಾವು ಗಾಡೀಲಿ ಹೋಗೋದ್ರಿಂದ ಅವರು ಆಟೋದಲ್ಲಿ ಬರ್ತೀನಿ ಅಂತ ಹೊರ್ಟೋದ್ರು ಫ್ರೆಂಡ್ಸ್. ಆಮೇಲೆ ನಾವೆಲ್ಲ ರೆಡಿಯಾಗಿ ಫಂಕ್ಷನ್ಗೆ ಬರ್ತಾ ಇದ್ದೀವಿ. ರಿಂಗ್ ರೋಡು ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲೇ ಒಂದು ದೊಡ್ಡ ಹೋಟ್ಲಲ್ಲಿ ಸಿಕ್ಸ್ತ್ ಫ್ಲೋರಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದರು. ಅಲ್ಲಿಗೆ ಹೋದ್ಮೇಲೆ ನನಗೆ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ, ಕಂಪ್ಲೀಟಾಗಿ ಸ್ವಲ್ಪನೇ ಹಾಕಿರೋದು ನಾನು. ಕ್ರಿಶ್ಚಿಯನ್ಸಲ್ಲಿ ಫಸ್ಟು ಮಗು ಹುಟ್ಟಿದಾಗ ಒಂದು ಐದು ತಿಂಗಳಿಗೆ ಜ್ಞಾನಸ್ನಾನ ಬ್ಯಾಪ್ಟಿಸಮ್ ಅಂತ ಮಾಡ್ತೀವಿ. ನೆಕ್ಸ್ಟು ಬರೋ ಫಂಕ್ಷನ್ನೇ ಇದು ಫಸ್ಟ್ ಹೋಲಿ ಕಮ್ಯೂನಿಯನ್ ಅಂತ, ಪರಮಪ್ರಸಾದ ಅಂತ ಎರಡು ಪ್ರೊಸೀಜರ್ ಇದೆ ನಮ್ಮ ಚರ್ಚಲ್ಲಿ.
ஓய்.
ವಾ ವಿಜು,
ஹாய் ஹாய்.
வாப்பா வாப்பா, உக்காரு.
ಒಂದೇ ಒಂದ್ಯಾ?
ஆ, அம்மா குழந்தை ஒன்றே இருக்குது வீட்டில்.
வாங்கலா?
ம், அதான்.
உக்காரு.
தண்ணி தரட்டா?
ஐயோ, இப்பதான் ஜூஸ் தண்ணி எல்லாம் குடிச்சு.
கொஞ்சோண்டு தண்ணி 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 தர இரு.
ஜூஸ் சாமி, என்னை விட்டுருங்க.
உக்காரு உக்காரு.
வாவ், டீ ரொம்ப நல்லா பெருசா இருக்கு. எவ்வளோ கொடுத்தீங்க டீ இன்னைக்கு?
இது ஒன் எயிட்டி ஃபைவ் கொடுத்தேன்.
வாவ், சூப்பரா இருக்கு.
ನಿನ್ನೆ ಎಲ್ಲ ಕಾಯ್ತಾ ಇದ್ದು, ನಾಲ್ಕೈದು ಜನ ಬರ್ತಾರೆ ಅಂತ ಹೇಳಿದರು. ಅದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಕೂಡ ಊಟ ಮಾಡದೆ ವೆಯ್ಟ್ ಮಾಡ್ತಾಯಿದ್ದೆ ಮೂರು ಗಂಟೆ ತನಕ. ಆಮೇಲೆ ನೋಡಿದ್ರೆ ನಮ್ಮ ಅಕ್ಕ ಫೋನ್ ಮಾಡಿ ಹೇಳಿದ್ಲು, ಅವ್ರು ಬರಲ್ವಂತೆ, ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ, ಫಂಕ್ಷನ್ಗೆ ಹೋದ್ಮೇಲೆ ನೋಡಬೇಕು ಅವತ್ತೊಂದು ದಿನ ಯಾರಾದರೂ ಬರ್ತಾರಾ ಅಂತ ಹೇಳ್ತಾ ಇದ್ಲು. ಆಮೇಲೆ ಈಗ ಬಂದಿದ್ದಾರಲ್ಲ, ಅವನು ನನ್ನ ತಮ್ಮ, ನಮ್ಮ ತಾಯಿಯವರ ತಮ್ಮನ ಮಗ. ಇವ್ರ ತಂಗಿಗೇನೆ ಎಂಗೇಜ್ಮೆಂಟು ನೆಕ್ಸ್ಟ್ ವೀಕ್ ಇರೋದು. ಅದರಿಂದ ನಾನೊಬ್ಬನೇ ಬಂದೆ. ಅವರೆಲ್ಲ ಹೋದ್ರು ಊರಿಗೆ, ಮಗು ನೋಡ್ಕೊಳಕ್ಕೆ ಯಾರೂ ಇಲ್ಲ. ಇವಂದು ಇನ್ನೊಂದು ಮಗು ಅವತ್ತು ಫಂಕ್ಷನ್ಗೆ ಹೋಗಿದ್ನಲ್ಲ, ಇವಂದೇ ಎರಡನೇ ಮಗು ಅದು ಫಂಕ್ಷನ್ ಆಗಿದ್ದು. ಅದರಿಂದ ಮಗು ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂತ ಹೊರ್ಟೋದ್ರು ಕಾರಲ್ಲಿ ಅಂತ ಹೇಳ್ದ. ಅದರಿಂದ ಮಾತಾಡ್ತಾ ಕೂತಿದ್ದು. ಇವನು ಬೆಂಗ್ಳೂರಿಗೆ ಬಂದು ಸುಮಾರು ವರ್ಷ ಆಯಿತು, ಆದರೂ ಕೂಡ ನಮ್ಮ ಮನೆಗೆ ಒಂದು ಸರಿನೂ ಬಂದಿರಲಿಲ್ಲ. ಇವ್ರ ಅಣ್ಣ ಇನ್ನೊಬ್ಬ ಇದ್ದಾನೆ, ಅವನು ಬಂದಿದ್ದಾನೆ ಒಂದು ಮೂರ್ನಾಲ್ಕು ಸರಿ ಹಳೆ ಮನೆಗಳಲ್ಲೆಲ್ಲ. ಇವನು ಒಂದು ಸರಿನೂ ಬಂದಿರಲಿಲ್ಲ. ಈ ಈ ಟೈಮ್ ಫಸ್ಟ್ ಟೈಮ್ ಬಂದಿದ್ದು. ಆಮೇಲೆ ಕಾರ್ಡ್ ಇಟ್ಟ, ಆಮೇಲೆ ಮಾತಾಡ್ತಾ ಕೂತಿದ್ದು ಫಂಕ್ಷನ್ ಎಲ್ಲ ಯಾವ ರೀತಿ ಇದೆ ಏನು ಅಂತ. ಈ ಫಂಕ್ಷನ್ ನಡೆಯೋದು ಬಂದು ಈಗ ಮೈಸೂರಿನ ಚಾಮುಂಡಿ ಬೆಟ್ಟ ಇದೆಯಲ್ಲ, ಅದ್ರ ಕೆಳಗಡೆ ಏನೋ ಫಂಕ್ಷನ್ ಹಾಲ್ ನೋಡಿದ್ದಾರೆ ಅಲ್ಲಿ ಅಂತ ಹೇಳ್ತಾಯಿದ್ರು. ಸರಿ, ಅಡ್ರೆಸ್ ಎಲ್ಲ ಹೇಳ್ತಾ ಇದ್ದ. ನಾನಂದೆ ನಮ್ಮ ಅಮ್ಮ ಅಕ್ಕ ಎಲ್ಲ ಬರ್ತಾರಲ್ಲ, ಅವ್ರ ಜೊತೆನೇ ಬಂದ್ಬಿಡ್ತೀವಿ ಅಂತ ಹೇಳ್ತಾ ಇದ್ದೋ.
ಆದರೆ ಮದುವೆ ಗಂಡಿರೋದು ಇಲ್ಲೇ ಬೆಂಗಳೂರಲ್ಲಿ ನೋಡಿರೋದವರು. ಎಂಗೇಜ್ಮೆಂಟ್ ಮಾತ್ರ ಈಗ ಮಾಡ್ತಾ ಇದ್ದಾರೆ. ಮದುವೆ ಇನ್ನೂ ಫಿಕ್ಸ್ ಆಗಿಲ್ಲ ಅನಿಸುತ್ತೆ ಡೇಟು. ನಮ್ಮ ಮಾಮ ಅವ್ರು ಇರೋ ತನಕ ಏನು ಮಾತಾಡಲೇ ಇಲ್ಲ ನನ್ನ ತಮ್ಮ. ಆಮೇಲೆ ಹೇಳ್ತಾವ್ರೆ, ವಾರಕ್ಕೊಂದೊಂದು ಫಂಕ್ಷನು ಅಂತ ಸುಮ್ಮನೆ ಆದರೂ ಊರಿಗೆ ಇದೇ ಇದೇ ಇಟ್ಕೊಂಡು ಹೊರ್ಟೋಗ್ಬಿಡ್ತೀಯಾ ಅಂತ ಹೇಳ್ತಾಯಿದ್ರು. ನಾನಂದೆ, ಇಲ್ಲ ಮಮ್ಮ, ಮನೆಗೆ ಬಂದು ಕರೆದವ್ರಲ್ಲ, ಏನು ಮಾಡೋದು ಅಂತಂದೆ. ಅವಾಗವಾಗ ಲೀವ್ ಕೊಡಲ್ಲ ಆಫೀಸ್ಗಳಲ್ಲಿ, ಒಂದೊಂದು ವಾರಕ್ಕೂ ಕರಿತಾ ಇದ್ರೆ ಹೆಂಗೆ ಅಂತ ಹೇಳಿದ್ರು. ನನಗೆ ಕರ್ಕೊಂಡೋಗಿ ಬಿಡೋರು ಮಕ್ಕಳಿಟ್ಕೊಂಡು ನಾನು ಆ ಬ್ಯಾಗೆಲ್ಲ ಎತ್ಕೊಂಡು ಹೋಗೋಕ್ಕೆ ನಮ್ಮ ಮಾಮ ಇದ್ದರೆ ನನಗೆ ಈಸಿ ಆಗಿರುತ್ತೆ, ಅದಕ್ಕೆ ಕರಿತಾ ಇರ್ತೀನಿ. ಆಮೇಲೆ ನಮ್ಮ ಮಾಮ ಮಾತಾಡಿದ್ಮೇಲೆ ಅವನ್ನ ಗಾಡೀಲಿ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ ತನಕ ಬಿಟ್ಬಿಟ್ಟು ಬಂದರು ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.